ನಮಸ್ಕಾರ, Prithvi Vlogನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇದೊಂದು ಖಂಡಿತ ವ್ಲಾಗಿಂಗ್ ವಿಡಿಯೋ ಅಲ್ಲ, ಇದೊಂದು unboxing ವಿಡಿಯೋ ಆಗಿರುತ್ತೆ. ಸೊ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ ಒಂದು ಕ್ಯಾಮ್ರಾವನ್ನು ನನಗೆ ತಗೋಬೇಕು ಅಂತ ಹೇಳಿ. ಅದು ತುಂಬ ಸರಿ ಎಕ್ಸ್ಟೆಂಡ್ ಆಗ್ತಾನೆ ಇತ್ತು. ಸೊ ಪ್ರಾಪರಾಗಿ ತಗೊಳ್ಬೇಕು ಅಂತ ಮನಸ್ಸು ಮಾಡಿ ಒಂದು ಕ್ಯಾಮ್ರಾವನ್ನು ಆರ್ಡ್ರ್ ಮಾಡಿದ್ದೆ. ಸೊ ತುಂಬ ಜನರು ಫ್ರೆಂಡ್ಸು ಕೇಳ್ತಾ ಇದ್ದೆ, ಇಷ್ಟು ದಿವಸ ಅಂದರೆ ಇವಾಗ ನೀವು ಯೂಸ್ ಮಾಡ್ತಾ ಇರೋ ಕ್ಯಾಮ್ರಾ ಯಾವುದು ಅಂತ. ತುಂಬ ಜನಕ್ಕೆ ಆ ಕುತೂಹಲ ಇರ್ಬೋದೇನೋ, ಸಿಕ್ಕಾಗೆಲ್ಲ ಫ್ರೆಂಡ್ಸ್ ಕೇಳ್ತಾ ಇರ್ತಾರೆ, ಸೊ ನೀವು ಯಾವ ಕ್ಯಾಮ್ರಾವನ್ನು ಯೂಸ್ ಮಾಡ್ತಿದ್ರಿ ಅಂತ ಹೇಳಿ. ಸೊ ಖಂಡಿತ ನಾನು ಕ್ಯಾಮ್ರಾವನ್ನು ಯೂಸ್ ಮಾಡ್ತಿರಲಿಲ್ಲ, ಐಫೋನಲ್ಲೇ ಇಷ್ಟು ದಿವಸ ಶೂಟ್ ಮಾಡ್ತಾ ಇದ್ದೆ. ಸೊ ಐಫೋನ್ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ಐಫೋನ್ ಬಂದು ಸ್ಟೋರೇಜ್ ಮತ್ತು ಬ್ಯಾಟ್ರಿ ಪ್ರಾಬ್ಲಮ್ ತುಂಬಾ ಬರ್ತಾ ಇರುತ್ತೆ. ನಾನು ತುಂಬ ಸರಿ ವ್ಲಾಗಿಂಗ್ ಮಾಡುವಾಗ ಬೇರೆ ಕಡೆ ಹೋದಾಗೆಲ್ಲ ನನಗೆ ಸ್ಟೋರೇಜ್ ಪ್ರಾಬ್ಲಮ್ ಆಗ್ತಾಯಿತ್ತು. ಒಳ್ಳೆ ಫೂಟೇಜ್ ಸಿಗುತ್ತೆ ಅನ್ನೋ ಟೈಮಲ್ಲೇ ಬ್ಯಾಟ್ರಿ ಲೋ ಆಗೋದು, ಇಲ್ಲ ಸ್ಟೋರೇಜ್ ಫುಲ್ ಆಗೋದು, ಆ ಥರ ತುಂಬ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡಿದ್ದೆ. ಸೊ ಹಾಗಾಗಿ ಒಂದು ಕ್ಯಾಮ್ರಾ ಬೇಕೇ ಬೇಕು ಅಂತ ಅನ್ನಿಸ್ತು. ಸೊ ಮೇನ್ಲಿ ಯಾವ ಥರ ಕ್ಯಾಮ್ರಾ ತೊಗೋಬೇಕು ಅನ್ನೋದ್ರ ಬಗ್ಗೆ ತುಂಬ ಗೂಗಲ್ ಸರ್ಚ್ ಮಾಡಿ ಎಲ್ಲ ನೋಡಿದ್ಮೇಲೆ ನನ್ನ ಫ್ರೆಂಡು ಸಜೆಸ್ಟ್ ಮಾಡಿದರು. ಸೊ ಬೆಟರ್ ಆಗಿರೋದು ಅಂದರೆ ಇವಾಗ DJI Action 5 Pro ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಹಾಗಾಗಿ ನಾನು ಆ ಒಂದು ಕ್ಯಾಮ್ರಾವನ್ನು ಆರ್ಡ್ರ್ ಮಾಡಿದ್ದೀನಿ. ನನ್ನ ಪಕ್ಕದಲ್ಲಿ ಸೊ ಆರ್ಡ್ರ್ ಮಾಡಿರೋ ಕ್ಯಾಮ್ರಾನ ಮುಂದೆ ಇಲ್ಲಿ ಪಕ್ಕದಲ್ಲಿದೆ. ಸೊ ಅದನ್ನು unboxing ಮಾಡೋಣ. ನಾನು ಫಸ್ಟ್ ಟೈಮ್ ಇದನ್ನು unboxing ಮಾಡ್ತಾಯಿದ್ದೀನಿ, ಇದುವರೆಗೂ unboxing ಯಾವುದು ಮಾಡಿಲ್ಲ. ನೋಡೋಣ, unboxing ಟೆಕ್ನಿಕಲಿ ಎಷ್ಟು ಹೇಳೋಕ್ಕಾಗುತ್ತೋ ಅಷ್ಟು ಹೇಳೋಕ್ಕೆ ಪ್ರಯತ್ನ ಮಾಡ್ತೀನಿ, because ನನಗೆ ಅಷ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗದೇ ಇರ್ಬೋದು. ನೋಡೋಣ ಅದು ಹೇಗಿದೆ, ಏನೇನು ಆರ್ಡ್ರ್ ಮಾಡಿದ್ದೀನಿ ಅನ್ನೋದನ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ.
ನಾವು ಬರ್ಬೇಕಿತ್ತು ನೋಡಿ. ನಾವು
ಸೊ ಓಪನ್ ಮಾಡಿದಾಗ ನಮಗೆ ಈ ಥರ ಫುಲ್ ಪ್ಯಾಕ್ಡ್ ಕ್ಯಾಮ್ರಾ ಸಿಗ್ತಾ ಇದೆ.
ಎಲ್ಲ ಹುಡ್ರು ಅವಾಗ 70 ಪೈಸೆ ಒಂದು 2 ಕೊಡ್ತೈತಿ ಅಂತ 35 ಪೈಸೆ ಕೊಡ್ತಿದ್ವಿ.
ನೋಡೋಣ ಇದನ್ನು ಓಪನ್ ಮಾಡಿ ಹೇಗಿದೆ ಅಂತ.
ಹೋದ 2300 200.
ಸೊ ಇದುವರೆಗೂ ಓಪನ್ ಆಗಿಲ್ಲ ಅನ್ನೋದಕ್ಕೆ ಇದು ಸೀಲಿಂಗ್ ಇದೆ, ಕಾಣಿಸ್ತಾ ಇದೆ ಸೀಲಿಂಗ್.
ಹೋದ ವರ್ಷ 3,500.
ಇವಾಗ ನಾವು ಓಪನ್ ಮಾಡೋಣ ಸ್ನೇಹಿತರೆ. ಸೊ ಈ ಒಂದು DJI Action Pro 5ನ open ಮಾಡಿದಾಗ ನಮಗೆ ಸೊ ಇಷ್ಟು ಆ್ಯಕ್ಸೆಸರೀಸು ನಮಗೆ ಸಿಗ್ತಾ ಇದೆ. ಫಸ್ಟು ಒಂದು ಎಕ್ಸ್ಟೆನ್ಷನ್ ರಾಡ್ ಸಿಗ್ತಾ ಇದೆ. ಸೊ ಇದು ಬಂದು 1.5 ಮೀಟರ್, ನೋಡೋಣ ಎಷ್ಟುದ್ದ ಇದೆ ಅಂತ. ಸೊ ನಮಗೆ ಇಷ್ಟು ಉದ್ದ ಸಿಗ್ತಾ ಇದೆ, 1.5 ಮೀಟರ್ ಉದ್ದ. ಸೊ ಆರಾಮಾಗಿ ನಾವು ವೀಡಿಯೋ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುವಂಥದ್ದು ಅಂತ ಹೇಳ್ಬೋದು. ಇದು ಒಂಥರ ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ then ಇದನ್ನು ಪಕ್ಕದಲ್ಲಿಡೋಣ. ನೆಕ್ಸ್ಟು ಒಂದು ಸೇಫ್ಟಿ ಫ್ರೇಮ್ ಕೇಸ್ ಸಿಗ್ತಾ ಇದೆ. ಸೊ ಕ್ಯಾಮ್ರಾವನ್ನು ಸೇಫಾಗಿ ಇಡ್ಬೋದು, ಒಂದು ಸೇಫ್ಟಿ ಕೇಸ್ ಇದೆ. And then battery. So mainly ಇದರಲ್ಲಿ ನಾನು ಅಡ್ವೆಂಚರ್ ಕಾಂಬೋನ ಆರ್ಡ್ರ್ ಮಾಡಿರೋದ್ರಿಂದ ಸೊ ನನಗೆ 3 ಬ್ಯಾಟ್ರಿಗಳು ಲಭ್ಯ ಆಗ್ತಾ ಇದೆ.
1950 mAh ಒಂದು ಬ್ಯಾಟ್ರಿ ಇದೆ. ಒಂದು ಬ್ಯಾಟ್ರಿ 4 ಅವರ್ಸ್ ಏನೋ ಚಾರ್ಜ್ ಬರುತ್ತೆ ಅಂತ ಸೊ ಅವರು ತಿಳಿಸಿದ್ದಾರೆ. ಚೆಕ್ ಮಾಡಿದ ಮೇಲೆ ಗೊತ್ತು, because ನಾವು ವೀಡಿಯೋ ಶೂಟ್ ಮಾಡುವಾಗ ಗೊತ್ತಾಗುತ್ತೆ ಅದು ಎಷ್ಟೊತ್ತು ಬರುತ್ತೆ ಇಲ್ಲ ಅನ್ನೋದಕ್ಕೆ. ಸೊ ನೆಕ್ಸ್ಟು ಅದಕ್ಕೆ ಬೇಕಾಗಿರೋ ಮೌಂಟ್ಸ್ಗಳು ಕೊಟ್ಟಿದ್ದಾರೆ. ಸೊ ಇದನ್ನು ಮೌಂಟ್ಸ್ಗಳನ್ನು ಕ್ಯಾಮ್ರಾಗೆ ಫಿಕ್ಸ್ ಮಾಡಿ ವೀಡಿಯೋ ಮಾಡೋದಕ್ಕಾಗಿ. ಸೊ ನೋಡೋಣ, ಒಂದು ಫಿಕ್ಸ್ ಮಾಡಿ. ಸೊ ಮ್ಯಾಗ್ನೆಟಿಕ್ ಇದೆ ಇದು. ಸೊ ಮ್ಯಾಗ್ನೆಟಿಕ್ ಹಾಕಿ ಲಾಕ್ ಮಾಡಿದ್ರೆ ಆರಾಮಾಗಿ ಈ ಥರ ಲಾಕ್ ಆಗ್ತಾಯಿದೆ. ಸೊ ನೋಡ್ತಾ ಇದ್ದೀರಾ, ನೀಟಾಗಿ ಲಾಕ್ ಆಯಿತು. ಸೊ ಇದಾದ ತಕ್ಷಣವೇ ನಮಗೆ ಇವೆಲ್ಲ ಸೇಫ್ಟಿ ಪಿನ್ಗಳು ಕೊಟ್ಟಿದ್ದಾರೆ ಹಾಕೋದಕ್ಕೆ. ಆ್ಯಂಡ್ ಇದು ಭಾಳ ಮುಖ್ಯವಾಗಿ ಇದನ್ನು ತೊಗೊಳಕ್ಕೆ ತುಂಬ ದಿವಸ ವೆಯ್ಟ್ ಮಾಡ್ತಾಯಿದ್ದೆ, ತುಂಬ ದಿವಸದಿಂದ ಇದನ್ನು ತೊಗೋಬೇಕು ಅಂತ. ಸೊ ಫೈನಲಿ ನನ್ನ ಕೈಲಿ ಹೋಲ್ಡ್ ಮಾಡಿ ಇಟ್ಕೊಂಡಿರೋದು ತುಂಬಾ ಖುಷಿ ಆಗ್ತಾಯಿದೆ. ಆ್ಯಂಡ್ ಇದರ ಕ್ಯಾಮ್ರಾದ ಒಂದು ಹೇಗೆ ವರ್ಕ್ ಆಗುತ್ತೆ, ಇದರ ಕ್ವಾಲಿಟಿ ಹೇಗೆ, ವೀಡಿಯೋ ಕ್ವಾಲಿಟಿ ಹೇಗಿದೆ, ಸೊ ಅದನ್ನು ಹೋಗ್ತಾ ಹೋಗ್ತಾ ನೋಡೋಣ ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ ನೋಡೋಣ, ಒಂದು ಕ್ಯಾಮ್ರಾವನ್ನು ಆನ್ ಮಾಡಿ ಬ್ಯಾಟ್ರಿ ಹಾಕ್ಬಿಟ್ಟು ಸೊ ವಿಜುವಲ್ಸ್ ಹೇಗೆ ಬರುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ. ಸೊ ಬ್ಯಾಟ್ರಿ ಹಾಕೋಣ ಇವಾಗ. ಸೊ ಇವಾಗ ಬ್ಯಾಟ್ರಿ ಹಾಕಿದ್ದೀನಿ, ಆನ್ ಮಾಡೋಣ. ಸೊ ಇವಾಗ ಕ್ಯಾಮ್ರಾವನ್ನು ಓಪನ್ ಮಾಡಿದ್ದೀನಿ. ಕ್ಯಾಮ್ರಾವನ್ನು ನೋಡೋಣ ಇದರ ವಿಜುವಲ್ಸು ಹೇಗೆ ಬರುತ್ತೆ ಅಂತ. ಸೊ ಈ ಕ್ಯಾಮ್ರಾವನ್ನು ಈಗ ಆನ್ ಮಾಡಿದ್ದೀನಿ. ಸೊ ಈ ಕ್ಯಾಮ್ರಾದಿಂದ ಹೇಗೆ ಕಾಣಿಸುತ್ತೆ ನೋಡೋಣ. ಸೊ ನಾನು ಸುತ್ತ ತೋರಿಸ್ತಾ ಇದ್ದೀನಿ, ಈ ಥರ ವಿಜುವಲ್ಸ್ ಬರ್ತಾ ಇದೆ. ನೋಡೋಣ. ಆ್ಯಂಡ್ ನನ್ನ ಐಫೋನಲ್ಲೂ ನಾನು ಇಷ್ಟು ದಿವಸ ಶೂಟ್ ಮಾಡ್ತಾ ಇದ್ದಿದ್ದು ಕ್ಯಾಮ್ರಾನ ತೋರಿಸ್ತೀನಿ. ಸೊ ಇಷ್ಟು ದಿವಸ ನಾನು ಶೂಟ್ ಮಾಡ್ತಾ ಇದ್ದಿದ್ದು ಇದೇ ಕ್ಯಾಮ್ರಾದಲ್ಲಿ, ಐಫೋನ್ ಇಷ್ಟು ದಿವಸ ಯೂಸ್ ಮಾಡ್ತಾಯಿದ್ದೆ. ಇವಾಗ ಈ ಒಂದು ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾಯಿದ್ದೀನಿ. ನೋಡೋಣ ನಿಮಗೆ ಆ ಒಂದು ವಿಜುವಲ್ಸ್ ಮತ್ತು ಎರಡನ್ನೂ ಕಂಪೇರ್ ಮಾಡಿ ನೋಡೋಣ, because ಹೇಗೆ ಬರುತ್ತೆ ಅಂತ ಅದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ವರ್ತ್ ಇದೆಯಾ ಹೇಗೆ, ಅದರ ವ್ಯೂ ಕ್ವಾಲಿಟಿಗೂ ವಿಜುವಲ್ಸ್ ಕ್ವಾಲಿಟಿಗೂ ಮತ್ತು ಈ ವಿಜುವಲ್ಸ್ ಕ್ವಾಲಿಟಿಗೂ ಏನು ಡಿಫ್ರೆನ್ಸ್ ಇದೆ ಅನ್ನೋದನ್ನು ನಿಮಗೆ ವಿಜುವಲ್ಸ್ ನೋಡ್ತಾ ಗೊತ್ತಾಗ್ಬೋದು. ಸೊ ನೋಡೋಣ, ಎರಡನ್ನೂ ಕಂಪೇರ್ ಮಾಡಿ ನೋಡಿದಾಗ ಅದರ ಇದು ಏನಿದೆ ಅಂತ ಗೊತ್ತಾಗುತ್ತೆ. ಆ್ಯಂಡ್ ಇದಕ್ಕೆ ನಾನು ಈ ನೋಡ್ತಾ ಇರೋ ನೀವು ಈ ಕ್ಯಾಮ್ರಾಕ್ಕೆ ಕೊಟ್ಟಿರೋದು, ಇದರ ಆನ್ಲೈನಲ್ಲಿ ಬಂದು ಅಮೆಜಾನ್ನಲ್ಲಿ ನೋಡಿದೆ, I think 49,000 ಏನೋ ಇದೆ. ಸೊ ನನ್ನ ಸ್ನೇಹಿತರೊಬ್ಬರಿಂದ ನನಗೆ ಇದೊಂದು ಕಡಿಮೆ ರೇಟಿಗೆ ಸಿಕ್ತು, ಸ್ವಲ್ಪ ಕಡಿಮೆ ಆಯಿತು. ಸೊ ನೀವು ಬೈ ಮಾಡ್ಬೋದು, ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ನೀವು ಹೋಗಿ ಆನ್ಲೈನಲ್ಲಿ ಚೆಕ್ ಮಾಡ್ಕೋಬೋದು. ಯಾರು ಫ್ರೆಂಡ್ಸ್ ಇದ್ದರೆ ದುಬೈಯಲ್ಲಿ ಆ ಥರ ಯಾರು ಇದ್ದರೆ ಅಲ್ಲಿಂದ ತರಿಸಿದ್ರೆ ನಿಮಗೆ ಸ್ವಲ್ಪ ಕಡಿಮೆ ಆಗ್ಬೋದು. ನೋಡಿ, ತಗೊಳ್ಳೋದಾದರೆ ಹೊರಗಡೆಯಿಂದ ತರಿಸಿದ್ರೆ ನಿಮಗೆ ತುಂಬ ಕಡಿಮೆ ಆಗುತ್ತೆ. ಆನ್ಲೈನಲ್ಲಿ ತೊಗೊಂಡ್ರೆ ತುಂಬ I think 49,000 47,000 ಇದೆ. ಸೊ ಇನ್ನು ಮುಂದೆ ನಾನು ಇದೇ ಒಂದು ಕ್ಯಾಮ್ರಾದಿಂದ ಶೂಟ್ ಮಾಡ್ತೀನಿ. ನೋಡೋಣ ವಿಜುವಲ್ಸ್ ಕ್ವಾಲಿಟಿ ಹೇಗೆ ಬರುತ್ತೆ ಅಂತ. ಸೊ ನನಗೂ ಎಡಿಟ್ ಮಾಡೋಕ್ಕೆ ಕೂತಾಗ ಗೊತ್ತಾಗುತ್ತೆ ಇದರ ವಿಜುವಲ್ಸ್ ಕ್ವಾಲಿಟಿ ಹೇಗಿದೆ ಅಂತ ನನಗೆ ಅರ್ಥ ಆಗುತ್ತೆ. ಸೊ ಇದು ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಆಗಿರುತ್ತೆ. ಸಪೋರ್ಟ್ ಹೀಗೆ ಮಾಡ್ತಾಯಿರಿ, ಒಳ್ಳೊಳ್ಳೆ ವಿಡಿಯೋನ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದನ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.